ಸ್ವರ್ಗ ನರಕನ ನಾವು ಭೂಮಿ ಮೇಲೆ ನೋಡ್ಬೋದಲ್ಲ, ಸೊ ಅದ್ರ ಬಗ್ಗೆ, ದೊಡ್ಡ ಮನೆಯಲ್ಲಿ, ಸಾರಿ.
ಟಿವಿ ಮಾಧ್ಯಮದಲ್ಲಿ ವ್ಯೂವರ್ಶಿಪ್ ಎಂಗೇಜ್ಮೆಂಟ್ ಅಂತ ಕರಿತೀವಿ ಇದನ್ನ. ವ್ಯೂವರ್ಶಿಪ್ ಎಂಗೇಜ್ಮೆಂಟ್ ಅಲ್ಲಿ ಅವರಿಗೆ ವೋಟಿಂಗ್ ಪವರ್ಸ್ ಕೊಟ್ಟಿದ್ದಾರೆ. ನರಕಕ್ಕೆ ಹಾಕ್ಬೋದು, ಸ್ವರ್ಗಕ್ಕೆ ಹಾಕ್ಬೋದು, ಆಚೆ ಹಾಕ್ಬೋದು. ಆ ಕಸ್ಟಮರ್ ಎಂಗೇಜ್ಮೆಂಟ್ ಅನ್ನೇ ಜನರಿಗೆ ನಾನು ಅದ್ರಲ್ಲಿ ಇನ್ವಾಲ್ವ್ ಆಗಿದ್ದೀನಿ, ಆ ಡಿಸಿಷನ್ ಮೇಕಿಂಗ್ ಅಲ್ಲಿ ಇದ್ದೀನಿ ಅನ್ನೋದನ್ನೇ ಬಿಗ್ ಬಾಸ್ ಒಂದು ಅಸ್ತ್ರ ಅದು.
ಸೊ ನಿಮ್ ಪ್ರಕಾರ ಈ ತರದವ್ರು ಹೋಗ್ಬೋದು ಅಂತ ನಿಮ್ಮ ಪ್ರಿಡಿಕ್ಷನ್ ಹೇಳೋದಾದ್ರೆ ಯಾರ್ಯಾರು ಅಂತ?
ಯಾರು ಹೋಗಲ್ಲ ಅಂತ ಬೇಕಾದ್ರೆ ಹೇಳ್ಬಿಡ್ತೀವಿ. ವಿನಯ್ ಗುರುಜಿ ಹೋಗೋದಿಲ್ಲ. ರಾಜಕಾರಣಿ ಈ ಸಲ ಯಾರು ಹೋಗೋದಿಲ್ಲ.
ಸುದೀಪ್ ಸರ್ ಮಾಡ್ಲಿಲ್ಲ ಅಂದ ಪಕ್ಷದಲ್ಲಿ ಬೇರೆ ನಮ್ಮ ಕನ್ನಡದ ನಟರು ಯಾರು ಮಾಡಿದ್ರೆ ಚೆನ್ನಾಗಿರ್ತಿತ್ತು? ನಿಮ್ ಗಮನಕ್ಕೆ ಏನಾದ್ರು ಬಂತ ಇಂಥವ್ರು ಮಾಡ್ತಾರೆ ಅಂತ? ಕೆಲವರು ಮೂರ್ ಜನದ ಹೆಸರು ಕೇಳಿ ಬಂದಿತ್ತು ಅದಕ್ಕೆ.
ಡೈರೆಕ್ಟರ್ಗೆ ಡೈರೆಕ್ಟರ್ ಆಗಿರುವ, ಉಪ್ಪಿಗಿಂತ ಬೇರೆ ರುಚಿ ಇಲ್ಲ ಅನ್ನುವ ಉಪೇಂದ್ರ ಅವರು ಯೋಚನೆ ಮಾಡ್ಬೋದು, ಓ ಇವ್ರು ಏನಾದ್ರು ಕ್ಲಾಸ್ ತಗೋಬಹುದು ಕಂಟೆಸ್ಟೆಂಟ್ಗೆ, ಇವ್ರು ಅಲ್ಲಿ ಟ್ವಿಸ್ಟ್ ಕೊಡ್ಬೋದು. ಬಟ್ ಎವರ್ ಗ್ರೀನ್ is Sudeep. ನೋಡಿ, ನೀವು ಬಿಗ್ ಬಾಸ್ ಅನ್ನ ಸುದೀಪ್ ಬಿಟ್ಟು, ಕಿಚ್ಚ ಸುದೀಪ್ ಅವ್ರ ಹೆಸರು ಬಿಟ್ಟು ನೆನ್ಸ್ಕೊಳಕ್ಕಾಗತ್ತಾ?
ಈ ಮುಖವಾಡ ಹಾಕೊಂಡಾದ್ರೂ ನಾನು ಅಲ್ಲಿ ಜೈಸ್ ಬರ್ಬೋದಾ ಒಳಗಡೆ ಹೋದಂತ ಕಂಟೆಸ್ಟೆಂಟ್ಸ್, ಅಥವಾ ಹೇಗೆ ಅನ್ನುವಂಥದ್ದು?
ಅಲ್ಲಿ ಮುಖವಾಡ ಹಾಕೊಂಡು ಬದುಕೋದಿದೆಯಲ್ಲ, ಖಂಡಿತ ಆಗೋದಿಲ್ಲ. So very difficult to live with a face in Bigg Boss. So ನೀವು ಅಲ್ಲಿ ನೈಜವಾಗಿ ಬದುಕದಷ್ಟೇ ನಿಮಗೆ ಅಲ್ಲಿ ಜೀವನ ಬದುಕಕ್ಕಾಗುತ್ತೆ.
ಅಲ್ಲಿ ಬರ್ತಕ್ಕಂಥ ಕಂಟೆಸ್ಟೆಂಟ್ಗೆ ನಿಮ್ ಕಡೆಯಿಂದ ಒಂದು ವಿಶ್, ಜೊತೆಗೆ ನೀವ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಈ ಸೀಸನ್ ಇಂದ, ಮತ್ತೆ ನಿಮ್ಮ ಕಿಚ್ಚ ಬಾಸ್ ಸ್ವಾಗ್ ಬಗ್ಗೆ ಫೈನಲ್ ವರ್ಡ್ಸ್.
ಯಾವುದೇ ಒಂದು ಶೋ ಆಫ್ ಇಲ್ದೇನೆ ಜನರಿಗೆ ಹೇಳಿದ್ರೆ ಹತ್ರ ಆಗ್ತೀರಾ. ಯಾಕಂದ್ರೆ ಬಹುಸಂಖ್ಯಾ ಜನರು ತುಂಬಾ ಕಷ್ಟದಿಂದ ಮೇಲ್ ಬಂದಿರ್ತಾರೆ. ನೀವು ಅವರಲ್ಲಿ ಒಬ್ಬರಾಗಿರ್ಬೇಕು ಅಂತ ಹೇಳಿದ್ರೆ ನೀವು ಅವ್ರ ತರನೇ ಬದುಕಬೇಕು. ಆಡಂಬರದ ಆಟ ಇಲ್ಲಿ ನಡೆಯೋದಿಲ್ಲ.
ಕಿರುತೆರೆ ಲೋಕದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ season 11ಗೆ count down ಶುರುವಾಗಿರ್ತಕ್ಕಂಥದ್ದು. ಈಗ ನನ್ನೊಟ್ಟಿಗೆ ಅಂದರೆ ಬಿಗ್ ಬಾಸ್ ಸೀಸನ್ 8 ಮತ್ತು 9ರಲ್ಲಿ ಪ್ರಸಿದ್ಧಿಯನ್ನು ಪಡೆದಂಥವ್ರು, 100 ದಿನಗಳ ಕಾಲ ಬಿಗ್ ಬಾಸ್ ಮನೆ ಒಳಗಡೆ ಇದ್ದು ಬಂದು ಇಡೀ ಕರ್ನಾಟಕದಾದ್ಯಂತ ಮನೆ ಮನವನ್ನು ತಲುಪಿದಂತಹ ಸ್ಪರ್ಧಿಗಳ ಪೈಕಿ ನಮ್ಮ prashanth sambargi ಸರ್ ಕೂಡ ಒಬ್ಬರು. ಈಗ ನನ್ನೊಟ್ಟಿಗೆ prashanth sambargi ಸರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ಕಾರ, ನಮಸ್ಕಾರ.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ.
ಸರ್, ಬಿಗ್ ಬಾಸ್ ಸೀಸನ್ 11 ಶುರುವಾಗ್ತದೆ. ಇದು ಒಂದು ಹೋಪ್ಸು ದೊಡ್ಡ ಮಟ್ಟಕ್ಕಿದೆ, because of ಕಾನ್ಸೆಪ್ಟೇ ಡಿಫ್ರೆಂಟ್ ಆಗಿದೆ. ಸೊ ನೀವು ಬಿಗ್ ಬಾಸ್ ಸ್ಪರ್ಧಿ ಆಗಿದ್ರಿ 8, 9ರಲ್ಲಿ. ಬಿಗ್ ಬಾಸ್ ಸೀಸನ್ 11 ಪ್ರೋಮೋ ನೋಡಿದ್ರಾ ಅಂತ?
ಖಂಡಿತ ನೋಡಿದೆ. ಬಿಗ್ ಬಾಸಲ್ಲಿ ನಾನು ಸತತವಾಗಿ ಒಂದು 200 ದಿನ ಇದ್ದೆ, 8 ಮತ್ತು 9ರಲ್ಲಿ. 10 was more controversial. ಎಷ್ಟು ಕಾಂಟ್ರವರ್ಸಿ ಆಯಿತು ಅಂದರೆ, ಬಿಗ್ ಬಾಸ್ ಮನೆಗಿನ ಜಾಸ್ತಿ ಆಚೆ ಸದ್ದು ಮಾಡಿದ್ದೆ ಬಿಗ್ ಬಾಸ್ 10. ಹುಲಿ ಉಗುರಿನ ಕತೆ ಆಗಿರ್ಬೋದು, ಬಳೆ ಕತೆ ಆಗಿರ್ಬೋದು, ಪೊಲೀಸ್ ಅರೆಸ್ಟ್ ಆಗಿರ್ಬೋದು, ಆಮೇಲೆ ಮಾನನಷ್ಟ ಮೊಕದ್ದಮೆ ಆಗಿರ್ಬೋದು, ಅಥವಾ ಬೇರೆ ದಲಿತವ್ರಿಗೇನೋ ಬೈದಿರೋದಾಗಿರ್ಬೋದು, ಏನೇನೋ ಆಯಿತು ಅಲ್ಲಿ. ಸೊ ಸೀಸನ್ 10ರಲ್ಲಿ ಆಗಿರ್ತಕ್ಕಂಥ ಒಟ್ಟು ಬಾಂಬ್ಗಳು ಬಿಗ್ ಬಾಸ್ ಮನೆಯೊಳಗೂ ಆಗಿದೆ, ಬಿಗ್ ಬಾಸ್ ಮನೆ ಆಚೆನೂ ಆಗಿದೆ. ಸೊ ಬಿಗ್ ಬಾಸ್ 10 ಆ ಥರ ಪ್ರಸಿದ್ಧಿ ಆಯಿತು. ಬಿಗ್ ಬಾಸ್ 11 ಒಂದು ಹೊಸ ಅವತಾರದಲ್ಲಿ ಬರ್ತಾ ಇದೆ. ಸಮರ್ಥರು ಅಸಮರ್ಥರು ಅನ್ನೋ ಅದರಲ್ಲಿ ಸ್ವರ್ಗ ಮತ್ತು ನರಕ ಆ ಕಾನ್ಸೆಪ್ಟಲ್ಲಿ ಬರ್ತಾ ಇದೆ. ಪ್ರೋಮೋ ನೋಡಿದೆ, ವೆರಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಆ ಕ್ರಿಯೇಟಿವ್ ಟೀಮ್ಗೆ ಜನರು ದಿನ ಬೆಳಿಗ್ಗೆ ಅತ್ತೆ ಸೊಸೆ ಮಾವ ಗಂಡ ಹೆಂಡತಿಯ ಸೀರಿಯಲ್ಗಳನ್ನು ಬಿಟ್ಟು ಒಂದು ಡಿಫ್ರೆಂಟ್ ವಿಭಿನ್ನವಾದ ಒಂದು ನೈಜವಾದ ರಿಯಾಲಿಟಿ ಶೋವನ್ನು ನೋಡೋದೆ ಬಿಗ್ ಬಾಸ್ ಶೋ. ಯಾಕೆ ಬಿಗ್ ಬಾಸ್ ಶೋ ಅಂದರೆ, ಬಿಗ್ ಬಾಸ್ ಶೋ ಯಾವ ಡೈರೆಕ್ಟ್ರು ಸ್ಕ್ರಿಪ್ಟಿನ ಕತೆ ಅಲ್ಲ. ನೀವು ಸೀರಿಯಲ್ ನೋಡೋರಾದರೆ ನಮ್ಮ ತಾಯಿಗೋ ಅಥವಾ ನಿಮ್ಮ ಚಿಕ್ಕಮ್ಮನಿಗೋ ಅಥವಾ ನಿಮ್ಮ ಮನೆಯಲ್ಲಿ ಯಾರು TV serial ನೋಡ್ತಾರೋ ಅವರಿಗೆ ಮುಂದೇನಾಗುತ್ತೆ, ಇವಳು ವಿಷಯ ಕೊಡ್ತಾಳೆ, ಅವಳಿಗೆ ಇನ್ನೊಂದು ಸಂಬಂಧ ಇದೆ, ಎರಡನೇ ಮದುವೆ ಆಗುತ್ತೆ ಅನ್ನೋದನ್ನು ಊಹೆ ಮಾಡಿಬಿಡ್ತಾರೆ. ಅದು ಗೊತ್ತಿರೋದು, ಏನಿದು ಇನ್ನು ಆ ಮಗಳು ಅವ್ರದ್ದು ಇದು ಅಂತೇನೋ ಊಹೆ ಮಾಡಿಬಿಡ್ತಾರೆ. ಅದು ಸಂಬಂಧಗಳ ಕಥೆಗಳಾಗಿರುತ್ತೆ. ಬಿಗ್ ಬಾಸಲ್ಲಿ ಎಲ್ಲವೂ ಹೊಸದು, ಏನೇನೋ ಟರ್ನ್ಸು, 20 ಮನಸ್ಸುಗಳ ಮನಸ್ಥಿತಿಯನ್ನು ಹೇಳುವುದೇ ಬಿಗ್ ಬಾಸ್. ಸೊ ಈ ಥರದ ಒಂದು ರಿಯಾಲಿಟಿ ಶೋ ಅಲ್ಲಿ ಪ್ರತಿ ಸಲ ಏನಾದರೂ ಒಂದು ಹೊಸದನ್ನು ಕಂಡುಹಿಡಿತಾರೆ. ಅದೇ ಬಿಗ್ ಬಾಸ್ 11. ತುಂಬ ಕಾತುರದಿಂದ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನಮಗೆ 8ರಲ್ಲಿ ಇದ್ದ ಒಂದು ಉತ್ಸಾಹ 9ರಲ್ಲಿ ಜಾಸ್ತಿ ಆಯಿತು. ಅಲ್ಲಿ ನವೀನರು ಪ್ರವೀಣರು ಅಂತ ಒಂದು ಕಾನ್ಸೆಪ್ಟು, ನಾನು ಅರುಣ್ ಸಾಗರು ಆ ಥರದ್ದೆಲ್ಲ ಒಂದಷ್ಟು ಜನ, ಅನುಪಮ, ದೀಪಿಕಾ ದಾಸ್, ಈ ಥರದ್ದೆಲ್ಲ ಹಳಬ್ರು, ಹೊಸಬ್ರು ಒಂದಷ್ಟು, ರಾಕೇಶ್ ಶೆಟ್ಟಿ, ಸಾನಿಯಾ ಅಯ್ಯರ್, ಈ ಥರದ್ದು ಒಂದು ಮಾಡಿದಾಗ the seniors and juniors concept ಇತ್ತು. ಈ ಸಲ ಇನ್ನೊಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಸೊ that is ನರಕ ಆ್ಯಂಡ್ ಸ್ವರ್ಗ.
ಸರ್, ಅದೇ ಸ್ವರ್ಗ ನರಕ ಅನ್ನುವಂಥದ್ದು ಹೆಚ್ಚು ಅಂದರೆ ಇಲ್ಲಿವರೆಗೂ ಕೂಡ ಈ ಕಾನ್ಸೆಪ್ಟ್ಗಳು ವೈಸ್ ಬಂದಾಗ ಅಥವಾ ಬಿಗ್ ಬಾಸ್ ಮನೆ ಒಳಗಡೆ ಹೋಗೋದಕ್ಕೆ ನಮ್ಮ ಕನ್ನಡ ಅಂದರೆ ಆಡಿಯನ್ಸ್ಗೆ ಒಂದು ಪವರ್ ಇರ್ತಾ ಇರಲಿಲ್ಲ. ಬಟ್ ಇಲ್ಲಿ ಆಡಿಯನ್ಸ್ಗೆ ಪವರ್ ಕೊಟ್ಟಿದ್ದಾರೆ. ರಾಜಾರಾಣಿ ಶೋನಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಯಾರು ಅಂತ ರಿವೀಲ್ ಮಾಡ್ತೀವಿ ಸ್ವಲ್ಪ ಜನ. ನೀವು ಯಾರು ಆಡಿಯನ್ಸ್ ವೋಟ್ ಮಾಡ್ತಾರೆ, ಯಾರು ಸ್ವರ್ಗಕ್ಕೆ ಹೋಗಬೇಕು, ಯಾರು ನರಕಕ್ಕೆ ಹೋಗಬೇಕು ಅಂತ ನೀವೇ ಡಿಸೈಡ್ ಮಾಡಿ ಅನ್ನೋದು ಒಂದು ಸ್ಪೆಷಲ್ ಪವರ್ ಕೊಟ್ಟಿದೆ ಬಿಗ್ ಬಾಸ್. ಈ ಪವರ್ ಬಗ್ಗೆ ಮತ್ತು ಸ್ಪೆಷಲಿ ಸ್ವರ್ಗ ನರಕನ ನಾವು ಭೂಮಿ ಮೇಲೆ ನೋಡ್ಬೋದಲ್ಲ, ಸೊ ಅದ್ರ ಬಗ್ಗೆ, ಆ ದೊಡ್ಡ ಮನೆಯಲ್ಲಿ ಸಾರಿ.
ನೋಡಿ, ಯಾವುದೇ ಒಂದು TV show ಆಗಿರ್ಬೋದು ಅಥವಾ ಯಾವುದೇ ಒಂದು FMCG product ಆಗಿರ್ಬೋದು, ಯಾವುದೇ ಒಂದು ವಸ್ತು ಆಗಿರ್ಬೋದು, ಅದನ್ನು ನೀವು ಮಾರ್ಕೆಟಿಂಗ್ ಮಾಡಬೇಕು ಅಂದರೆ ಕಸ್ಟಮರ್ ಎಂಗೇಜ್ಮೆಂಟ್ ಅಂತ ಕರಿತೀವಿ. ಕಸ್ಟಮರ್ ಜೊತೆ ಮಾತುಕತೆ ಇರೋದನ್ನು ಇರಬೇಕು. ಕಸ್ಟಮರ್ ಹೋಗೋದು ಬರೋದು, ಕಸ್ಟಮರ್ ಮಾತಾಡೋದು, ಕಸ್ಟಮರ್ ಇನ್ವಾಲ್ವ್ಮೆಂಟ್ ಇರೋದು. ಸೊ ಈ ಕಸ್ಟಮರ್ ಎಂಗೇಜ್ಮೆಂಟನ್ನು ನಾವು TV ಮಾಧ್ಯಮದಲ್ಲಿ ವ್ಯೂವರ್ಶಿಪ್ ಎಂಗೇಜ್ಮೆಂಟ್ ಅಂತ ಕರಿತೀವಿ. ಇದನ್ನು ವ್ಯೂವರ್ಶಿಪ್ ಎಂಗೇಜ್ಮೆಂಟಲ್ಲಿ ಅವರಿಗೆ ವೋಟಿಂಗ್ ಪವರ್ಸ್ ಕೊಟ್ಟಿದ್ದಾರೆ. ನರ್ಕಕ್ಕೆ ಹಾಕ್ಬೋದು, ಸ್ವರ್ಗಕ್ಕೆ ಹಾಕ್ಬೋದು, ಆಚೆ ಹಾಕ್ಬೋದು. ಆ ಕಸ್ಟಮರ್ ಎಂಗೇಜ್ಮೆಂಟನ್ನೇ ಜನರಿಗೆ ನಾನು ಅದ್ರಲ್ಲಿ ಇನ್ವಾಲ್ವ್ ಆಗಿದ್ದೀನಿ, ಆ ಡಿಸಿಷನ್ ಮೇಕಿಂಗಲ್ಲಿ ಇದ್ದೀನಿ ಅನ್ನೋದನ್ನೇ ಬಿಗ್ ಬಾಸಿನ ಒಂದು ಅಸ್ತ್ರ ಅದು. ಸೊ ಪ್ರತಿಯೊಬ್ಬ ಹಳ್ಳಿಯಲ್ಲಿ ನೋಡುವ, ಕರ್ನಾಟಕದ ಅನೇಕ ಊರುಗಳಲ್ಲಿ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಬಿಗ್ ಬಾಸ್, ನನ್ನ ಓಟು ಅದ್ರಲ್ಲಿ ಪಾತ್ರ ಆಗಿದೆ, ನನ್ನ ಓಟ್ ಇದೆ ಅನ್ನೋದನ್ನು ನಾವು ಹೆಚ್ಚಾಗಿ ಅದನ್ನು ನೋಡ್ಕೋಬೋದು. ಸೊ ಈ ವೋಟಿಂಗ್ ಪ್ರೊಸೀಜರ್ ಇದೆಯಲ್ಲ, ಆ ವೋಟಿಂಗ್ ಪ್ರೊಸೀಜರಿಂದನೇ ಹೆಚ್ಚಾಗಿ ಪಾಪ್ಯುಲರ್ ಆಗಿರ್ತಕ್ಕಂಥದ್ದು ಬಿಗ್ ಬಾಸ್.
ಸರ್, ಈ ಸಲ ಬಿಗ್ ಬಾಸ್ಗೆ ಅಂದ್ರೆ ಲೈಕ್ ತುಂಬಾ ಜನರ ಹೆಸರು ಕೇಳಿ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರ್ಯಾರು ಹೋಗ್ಬೋದು ಅಂತ ಅನ್ಸುತ್ತೆ? ಸೋಷಿಯಲ್ ಮೀಡಿಯಾನ ಸ್ಕ್ರಾಲ್ ಮಾಡೇ ಇರ್ತೀರಾ, ಸೊ ನಿಮ್ಮ ಪ್ರಕಾರ ಈ ಥರದವ್ರು ಹೋಗ್ಬೋದು ಅಂತ ನಿಮ್ಮ ಪ್ರಿಡಿಕ್ಷನ್ ಹೇಳೋದಾದ್ರೆ ಯಾರ್ಯಾರು ಅಂತ?
ಯಾರು ಹೋಗಲ್ಲ ಅಂತ ಗೊತ್ತಿದೆ, ಬಟ್ ಅದನ್ನು ಮತ್ತೆ ನಾನು ಅವ್ರು ಹೋಗಲ್ಲ, ಬಟ್ ಯಾರು ಹೋಗ್ತಾರೆ ನನಗೆ ಎಲ್ಲೊಂದು ಸ್ವಲ್ಪ ಬಂದಿರ್ತದೆ ನಿಜ. But I don't want to spoil the curiosity. ಯಾರು ಹೋಗಲ್ಲ ಅಂತ ಬೇಕಾದ್ರೆ ಹೇಳ್ಬಿಡ್ತೀವಿ. ವಿನಯ್ ಗುರುಜಿ ಹೋಗೋದಿಲ್ಲ, ರಾಜಕಾರಣಿ ಈ ಸಲ ಯಾರು ಹೋಗೋದಿಲ್ಲ. ಸೊ ಹೀಗೆ ನನಗೆ ಗೊತ್ತಿರೋದು ಯಾರು ಹೋಗೋದಿಲ್ಲ ಅಂತ ಹೇಳಬಲ್ಲೆ. ಯಾರು ಹೋಗ್ತಾರೆ ಅನ್ನೋದು ಕೊನೆ ಸಿಚುವೇಶನಲ್ಲೂ ಗೊತ್ತಾಗೋದಿಲ್ಲ. ಅಷ್ಟು ಸೀಕ್ರೆಸಿಯನ್ನು ಮೇಂಟೈನ್ ಮಾಡುವ ಬಿಗ್ ಬಾಸ್ ತಂಡ. ನನಗೆ ಈ ಸಲ ಹೆಚ್ಚಾಗಿ ಕಂಡು ಬರ್ತಾ ಇರೋದು TV ಕಿರುತೆರೆಯ ಆ್ಯಕ್ಟರ್ಸು ಮತ್ತು ಆ್ಯಕ್ಟ್ರೆಸಸ್ಸು ಹೆಚ್ಚಾಗಿ ಇರ್ತಾರೆ ಅನ್ನೋದನ್ನು ನನಗೆ ಅನಿಸ್ತಾ ಇದೆ. ಯಾಕಂದರೆ TV serial ಧಾರಾವಾಹಿ ಮತ್ತು ರಿಯಾಲಿಟಿ ಶೋಗಿರ್ತಕ್ಕಂಥ ಅಜಗಜಾಂತರ ಏನು ಅಂದರೆ, ಒಂದು ಸ್ಕ್ರಿಪ್ಟೆಡ್, ಇನ್ನೊಂದು ನಾನ್ ಸ್ಕ್ರಿಪ್ಟೆಡ್. ಈ ಸ್ಕ್ರಿಪ್ಟೆಡಲ್ಲಿ ಯಾರೋ ಒಬ್ಬ ಡೈರೆಕ್ಟರ್ ಹೇಳಿರ್ತಕ್ಕಂಥ ಡೈಲಾಗ್ಸನ್ನು ಹೇಳೋದು, ಈ ಕಡೆ ನಾನ್ ಸ್ಕ್ರಿಪ್ಟೆಡು ಇಮೋಷನ್ಸು ನಿಮ್ಮ ನೀವೇ ಆ ಮನೇಲಿ ಹೇಗೆ ತೊಡಸ್ಕೊತೀರಾ ಅಂತ. ಬಟ್ ಎರಡರಲ್ಲೂ ಕಾಮನ್ ಆಗಿರ್ತಕ್ಕಂಥದ್ದು ಏನು ಅಂದರೆ ಆ್ಯಕ್ಟರ್ಸ್. ಇಲ್ಲೂ ಆ್ಯಕ್ಟರ್ಸೇ, ಅಲ್ಲೂ ಆ್ಯಕ್ಟರ್ಸೇ. ಅಂದರೆ ಆ್ಯಕ್ಟರ್ಸ್ ಅಂದರೆ ಆ ಸಿಚುಯೇಷನ್ಗೆ ಆ್ಯಕ್ಟ್ ಮಾಡೋರು, ಇಲ್ಲಿ ಡೈಲಾಗ್ ಕೊಟ್ಟಂಗೆ ಆ್ಯಕ್ಟ್ ಮಾಡೋದು. ಸೊ ನನಗೆ ಈ ಸಲ ಹೆಚ್ಚಾಗಿ TV ಸೀರಿಯಲಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, TV ಸೀರಿಯಲಲ್ಲಿ ಹೀರೋ ಆಗಿರ್ತಕ್ಕಂಥವ್ರು, ಹೀರೋಯಿನ್ ಆಗಿರ್ತಕ್ಕಂಥವ್ರು, ಲೀಡ್ ಆಗಿರ್ತಕ್ಕಂಥವ್ರು, ನೆಗೆಟಿವ್ ಶೇಡ್ ಮಾಡಿರ್ತಕ್ಕಂಥ ಕಲಾವಿದರು ಇವತ್ತು ಬಿಗ್ ಬಾಸ್ 11ರಲ್ಲಿ ಬರ್ತಾರೆ ಅಂತ ನನಗೆ ಒಂದು ಅನಿಸಿಕೆ ಇದೆ.
ಸರ್, ಬಿಗ್ ಬಾಸ್ ಸೀಸನ್ 11ಗೆ ಸುದೀಪ್ ಸರ್ ಹೋಸ್ಟ್ ಮಾಡಲ್ಲ, ಬೇರೆಯವ್ರು ಇರ್ತಾರೆ ಅನ್ನುವಂಥದ್ದು ವಿಚಾರ ಕೇಳಿ ಬಂದಿತ್ತು. ಅಫ್ಕೋರ್ಸ್ 10 ಸೀಸನ್ಗಳನ್ನ ಯಶಸ್ವಿಯಾಗಿ ಅವ್ರು ಮುಗಿಸಿದ್ರು. ಬಹುಶಃ ಹಲವು ಕಾರ್ಯಕ್ರಮಗಳಲ್ಲಿ ಅವ್ರು ಹೇಳ್ಕೊಂಡಿದ್ರು, ನಂಗೆ ಸುಸ್ತಾಗ್ತಾ ಇದೆ, ನನಗೆ ಸಿನಿಮಾ ಅಥವಾ ಈ CCL ಜೊತೆಗೆ ರಿಯಾಲಿಟಿ ಶೋಸ್ ಇದೆಲ್ಲವನ್ನು ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ, ಇನ್ಮೇಲೆ ನಾನು ಒಂದೆರಡು ವರ್ಷಕ್ಕೆ ಮೂರ್ನಾಲ್ಕು ಸಿನಿಮಾ ಮಾಡಬೇಕು ಅಂದ್ಕೊಂಡಿದ್ದೀನಿ, ಸೊ ಬಿಗ್ ಬಾಸ್ ಬೇಡ ಅಂತ. ಇನ್ ಕೇಸ್ ನಿಮ್ಮ ಪ್ರಕಾರ ಆ ಥರ ಈ ಥರದ್ದು ಸುದ್ದಿ ಬಂದಾಗ ಹೌದು ಸುದೀಪ್ ಮಾಡಲ್ಲ ಅಂತ ಅನ್ಸಿತ್ತಾ? ಜೊತೆಗೆ ಸುದೀಪ್ ಸರ್ ಮಾಡಲಿಲ್ಲ ಅಂದ ಪಕ್ಷದಲ್ಲಿ ಬೇರೆ ನಮ್ಮ ಕನ್ನಡದ ನಟರು ಯಾರು ಮಾಡಿದ್ರೆ ಚೆನ್ನಾಗಿರ್ತಿತ್ತು, ನಿಮ್ಮ ಗಮನಕ್ಕೆ ಏನಾದರೂ ಬಂದಿತ್ತಾ ಇಂಥವ್ರು ಮಾಡ್ತಾರೆ ಅಂತ? ಕೆಲವರು 3 ಜನದ ಹೆಸರು ಕೇಳಿ ಬಂದಿತ್ತು ಅದಕ್ಕೆ.
ನೋಡಿ, ನೀವು ಬಿಗ್ ಬಾಸನ್ನು ಸುದೀಪ್ ಬಿಟ್ಟು ಕಿಚ್ಚ ಸುದೀಪ್ ಅವರ ಹೆಸರು ಬಿಟ್ಟು ನೆನ್ಸ್ಕೊಳಕ್ಕಾಗತ್ತಾ? ಖಂಡಿತ ನೆನ್ಸ್ಕೊಳಕ್ಕಾಗಲ್ಲ. ನಮ್ಮ ಆತ್ಮೀಯ ಗೆಳೆಯರಿರ್ಬೋದು, ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ, ಬಿಗ್ ಬಾಸ್ 8ರಲ್ಲಿದ್ದೀನಿ, ಬಿಗ್ ಬಾಸ್ 9ರಲ್ಲಿದ್ದೀನಿ. ಅವರು ಮಾಡುವ ಶೈಲಿ, ಅವರು ಒಂದೊಂದು ಸಿಚುಯೇಷನ್ ಹ್ಯಾಂಡಲ್ ಮಾಡೋದಿದೆಯಲ್ಲ, ಈಕ್ವಿಲಿಬ್ರಿಯಮ್ ಆಗಿ ಯೋಚನೆ ಮಾಡಿ, ಸಮತೋಲನವಾಗಿ, ಸಮಚಿತ್ತವಾಗಿ ಮಾಡೋದಿದೆಯಲ್ಲ, ಅದು ಅವ್ರು ಬಿಟ್ಟರೆ ಯಾರೂ ಮಾಡಲ್ಲ. ನಮಗೆ ಅದು ರೂಢಿ ಆಗ್ಬಿಟ್ಟಿದೆ. ಇಲ್ಲ, ನೀವು ಇನ್ನೊಂದು ಹೆಸರು ಹೇಳಲೇಬೇಕು ಅಂದರೆ ನನಗೆ ಹೇಳಕ್ಕೆ ಬರೋದಿಲ್ಲ, ಯಾಕೆ ಅಂದರೆ ಅಷ್ಟು ಕಷ್ಟ. ಬಟ್ ಎಕ್ಸಾಮಲ್ಲಿ ಉತ್ತರ ಬರೀಲೇಬೇಕು ಅಂತ ನೀವೇನಾದರೂ ಹೇಳಿದ್ರೆ, ನನಗೆ ಯಾರಾದರೂ ಮಾತಿನ ಮಲ್ಲ, ಡಿಫ್ರೆಂಟಾಗಿ ಥಿಂಕ್ ಮಾಡುವ, ಡೈರೆಕ್ಟರ್ಗೆ ಡೈರೆಕ್ಟರ್ ಆಗಿರುವ, ಉಪ್ಪಿಗಿಂತ ಬೇರೆ ರುಚಿ ಇಲ್ಲ ಅನ್ನುವ ಉಪೇಂದ್ರ ಅವರು ಯೋಚನೆ ಮಾಡ್ಬೋದು, ಓ ಇವ್ರು ಏನಾದರೂ ಕ್ಲಾಸ್ ತೊಗೋಬೋದು ಕಂಟೆಸ್ಟೆಂಟ್ಗೆ, ಇವರು ಅಲ್ಲಿ ಟ್ವಿಸ್ಟ್ ಕೊಡ್ಬೋದು, ಡೈಲಾಗ್ ಹೇಳ್ಬೋದು, ಪುಸ್ತಕದ ಬದನೆಕಾಯಿ ಅಂತ ಹೇಳ್ಬೋದು, ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂತ ಡೈಲಾಗ್ ಹೊಡಿಬೋದು. ಅವರು ವಿಭಿನ್ನ ಆಲೋಚನೆ ಇದೆ. ಪ್ರಜಾಕೀಯ ನೋಡಿದ್ದೇವೆ, ಐಶ್ವರ್ಯದಲ್ಲಿ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೇನೆ. ಆಮೇಲೆ ಈಗ ಬರ್ತಾರೆ UIಯಲ್ಲಿ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೇನೆ, ನನಗೊಂದು ಚಿಕ್ಕ ಪಾತ್ರ ಕೊಟ್ಟಿದ್ದಾರೆ, ಅಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ಅವರ ಒಂದು ಥಿಂಕಿಂಗ್ ಸ್ಟೈಲು, ಆಮೇಲೆ ಅವರು ಬರೆದಿರ್ತಕ್ಕಂಥ ಹಾಡುಗಳು ಎಷ್ಟೊಂದು ಈಗ UI ಸಿನಿಮಾಗೆ ಪಾಪ್ಯುಲರ್ ಆಗ್ತಾ ಇದೆ. ಎಷ್ಟೊಂದು ಹಾಡುಗಳನ್ನು ಈಗ ಲಿರಿಕ್ಸನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಬಂದಿರೋ ಕರಿಮಣಿ ಮಾಲೀಕ ಒಂದಾಗಿರ್ಬೋದು, ಎಷ್ಟೊಂದು ಹಾಡುಗಳನ್ನು ಅವ್ರೀಗ ನೀವು ನೋಡಿದಾಗ ಹಿಂಗೆ ಬರ್ದಿದ್ರ ಅಂತ. ಸೊ ಆ ಆಲೋಚನೆ ಇದೆಯಲ್ಲ, ಆ ಆಲೋಚನೆ Upendra. But he evergreen is Sudeep. The way he walks into the stage, ಆ 6 feet with a dress and composed ಆಗಿ ನೋಡಿಕೊಂಡು ಮನೆ ಒಳಗೆ ಎಂಟ್ರಾಗೋಣ ಅಂತ ಹೇಳ್ತಾರಲ್ಲ, ಆ ಗಾಂಧರ್ವ ಇದೆಯಲ್ಲ, ಅದೊಂದು ಗಂಭೀರತೆ ಇದೆಯಲ್ಲ, that only Kichcha Sudeep can do it. Because ಅವರು ಮನೆಯಲ್ಲಿರೋ ಎಲ್ಲರದ್ದು ಮನಸ್ಥಿತಿನ ಅರ್ಥ ಮಾಡ್ಕೊಂಡಿರ್ತಾರೆ. ಯಾರೇ ಇರಲಿ, ಅದು ಸೀನಿಯರ್ ಆಗಿರಲಿ, ಜೂನಿಯರ್ ಆಗಿರಲಿ, ಸೀನಿಯರ್ ಆ್ಯಕ್ಟರ್ ಆಗಿರಲಿ, ಎಲ್ಲರನ್ನೂ ಹೇಗೆ ಮಾತಾಡಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ. ನೀವು ನೋಡಿ, ಅವ್ರು ಯಾರನ್ನೂ ಮರ್ಯಾದೆ ತೆಗೆಯೋದಿಲ್ಲ. ಅಂದರೆ ಹೀಲೈಸ್ ಮಾತಾಡೋದು, ಎಲ್ಲರೂ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ತಾರೆ. ಬಟ್ ಅವ್ರ ವಿಷಯವನ್ನು ಯಾರ್ಯಾರು ಹೇಳಬೇಕೋ ಆ ಥರ ಮುಟ್ಟಿಸ್ತಾರೆ ಅವರು. ಸೊ ಉತ್ತರ ಕೊಡಲೇಬೇಕು ಅಂತ ಹೇಳಿದ್ರೆ ಅದು ಉಪೇಂದ್ರ. ಬಟ್ ನನಗನ್ಸುತ್ತೆ ಬಿಗ್ ಬಾಸ್ ಸೀಸನ್ 25 ಬಂದ್ರೂ that is Kichcha Sudeep.
Sir, ಈ ಸಲ ಎರಡೆರಡು ಮನೆ ಇರೋದ್ರಿಂದ ಒಂದು ನಾಣ್ಯಕ್ಕೆ ಹೆಂಗೆ ಎರಡು ಫೇಸು, ಹಂಗೆ ಒಬ್ಬ ಮನುಷ್ಯನಿಗೆ ಟೂ ಫೇಸ್ ಇದ್ದೇ ಇರುತ್ತೆ. ಬಟ್ ರಿಯಾಲಿಟಿ, ರಿಯಲ್ ಫೇಸ್ ಅನ್ನೋದು ಬಿಗ್ ಬಾಸ್ ಒಳಗಡೆ ಹೋದ್ಮೇಲೆ ಅದು ಕಳಚಲೇಬೇಕು. ಅಂದ್ರೆ ಮುಖವಾಡ ಕಳಚಿ ತಾನು ಹೇಗಿದ್ದೀವೋ ಆಗಿದ್ರೆ ಮಾತ್ರ ಬಿಗ್ ಬಾಸ್ ಒಳಗಡೆ ಇದ್ದು ಬರ್ಲಿಕ್ಕೆ ಸಾಧ್ಯ. ಈ ಮುಖವಾಡ ಹಾಕೊಂಡಾದ್ರೂ ನಾನು ಅಲ್ಲಿ ಜಯಿಸ್ ಬರ್ಬೋದಾ ಒಳಗಡೆ ಹೋದಂಥ ಕಂಟೆಸ್ಟೆಂಟ್ಸು, ಅಥವಾ ಹೇಗೆ ಅನ್ನುವಂಥದ್ದು?
ನೋಡಿ, ಕ್ಯಾಮ್ರಾ ಇದೆ ಅಂತ 2 ದಿನ ಚೆನ್ನಾಗಿರ್ಬೋದು, ನಿಮ್ಮ ಜೊತೆ 2 ದಿವಸ ಚೆನ್ನಾಗಿ ಮಾಡ್ಬೋದು, 3 ದಿನ ನನ್ನ ಕೋಪವನ್ನೆಲ್ಲ ತಾಪಗಳನ್ನು ಇಟ್ಕೋಬೋದು, 4ನೇ ದಿನ ಕಷ್ಟಪಟ್ಟು ಕೈ ಅಮುಕ್ಕೊಂಡು ನಾನು ಹೀಗೆ ಇರಬೇಕು, ಚೆನ್ನಾಗಿರ್ಬೇಕು ಅಂತ ಇರ್ಬೋದು. ಬಟ್ 5ನೇ ದಿನ ನೀವು ಯಾರು, ಏನು, ನಿಮ್ಮ ಹೆಂಗೆ ಬೆಳೆದಿದ್ದೀರಾ, ನಿಮ್ಮ ಮನಸ್ಥಿತಿ ಹೇಗಿದೆ, ನೀವು ಬೆಳೆದಿರೋ ಹಾದಿ ಏನು, ನಿಮ್ಮ ಅಪ್ಪ ಅಮ್ಮ ಕೊಟ್ಟಿರ್ತಕ್ಕಂಥ ಸಂದೇಶಗಳು ಯಾವುವು, ನಿಮ್ಮ ಜೀವನದಲ್ಲಿರ್ತಕ್ಕಂಥ ಆದರ್ಶಗಳು ಯಾವುವು, ನೀವು ಯಾವುದನ್ನು ಎತ್ತಿ ನೋಡ್ತೀರಾ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನೋದನ್ನು ಅಲ್ಲಿ ಕ್ರಮೇಣವಾಗಿ ಫಿಲ್ಟರ್ ಆಗಿ ಬತ್ತಲೆ ಹಾಕೊಂಡು ಬರ್ತೀರಾ. ಆ ಬತ್ತಲೆನೇ ಬಿಗ್ ಬಾಸ್ ಎಲಿಮಿನೇಷನ್ ಆಗ್ತಾ ಬರುತ್ತೆ. ಎಷ್ಟು ಬತ್ತಲೆ ಹಾಕ್ತೀರಾ ಅಷ್ಟು ಎಲಿಮಿನೇಷನ್ ಆಗ್ತಾ ಇರುತ್ತೆ. ಸೊ ಅಲ್ಲಿ ಮುಖವಾಡ ಹಾಕೊಂಡು ಬದುಕೋದಿದೆಯಲ್ಲ, ಖಂಡಿತ ಆಗೋದಿಲ್ಲ.
So very difficult to live with a face in Bigg Boss. So ನೀವು ಅಲ್ಲಿ ನೈಜವಾಗಿ ಬದುಕಿದಷ್ಟೇ ನಿಮಗೆ ಅಲ್ಲಿ ಜೀವನ ಬದುಕೋಕ್ಕಾಗೋದು. ಯಾಕಂದರೆ ಅಲ್ಲಿ ಸುಮ್ಮನೆ ಕೂತ್ಕೊಳಕ್ಕೂ ಆಗೋದಿಲ್ಲ. ಸುಮ್ಮನೆ ಯಾಕೆ ಕೂತ್ಕೊಳಕ್ಕಾಗೋದಿಲ್ಲ ಅಂದರೆ, ಒಂದು ಈ ಕ್ಯಾಮ್ರಾ ಇದೆಯಲ್ಲ, ಈ ಕ್ಯಾಮ್ರಾ ಇಲ್ಲಿವರೆಗೂ ಬರುತ್ತೆ ಅಷ್ಟೇ. ಇಲ್ಲಿ ಹೋಗಬೇಕು ಕ್ಯಾಮ್ರಾ ಅಂದರೆ ಅಥವಾ ಮೈಂಡೊಳಗೆ ಹೋಗಬೇಕು ಅಂದರೆ ಮಾತು ಬರಲೇಬೇಕು, ಮಾತಾಡಲೇಬೇಕು. ಮಾತು ನಿಮ್ಮ ಗ್ರಂಥ ಅಥವಾ ನಿಮ್ಮ ಶಬ್ದಕೋಶ ಏನಿದೆಯಲ್ಲ, ಅದು ನಿಮ್ಮ ಜೀವನದ 25 ವರ್ಷ 30 ವರ್ಷ ನೀವು ಸುತ್ತಮುತ್ತ ಬೆಳೆದುಕೊಂಡು ಎಷ್ಟು ಸಂಗ್ರಹಣೆ ಮಾಡಿದ್ದೀರಾ, good thoughts, good deed, words, ಆ ಥರದ್ದು ಮೇಲೆ ಡಿಪೆಂಡ್ ಆಗುತ್ತೆ ಹೊರತು ನಿಮ್ಮ ಹತ್ರ ಏನೂ ಇಲ್ಲ ಇಲ್ಲಿ ಅಂದರೆ ಬಿಗ್ ಬಾಸಲ್ಲಿ ಬದುಕೋಕ್ಕಾಗೋದಿಲ್ಲ.
ಸರ್, ಈ ಬಿಗ್ ಬಾಸ್ ಒಳಗಡೆ ಹೋಗೋದಕ್ಕೆ ಈ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫೇಮಸ್ ಆಗಿರೋ, ಅಂದರೆ ವಿಚಾರಗಳನ್ನ ತುಂಬ ತಿಳ್ಕೊಂಡಿದ್ರೆ ಮಾತ್ರ ನಾವು ಸರ್ವೈವ್ ಆಗ್ಲಿಕ್ಕೆ ಸಾಧ್ಯ ಒಳಗಡೆ ಹೋದಾಗ. ಸೊ ವಿಚಾರಗಳನ್ನ ತಿಳ್ಕೊಳ್ದೆ ಹೋದ್ರೆ ಅಲ್ಲಿ ಸುಮ್ಮನೆ ಗೇಮ್ ಎಲ್ಲ ಆಡ್ಕೊಂಡು ನಾನು ತುಂಬ ದಿನ ಬದುಕ್ತೀನಿ ಅನ್ನೋದು ಅಥವಾ ತುಂಬ ದಿನ ಸರ್ವೈವ್ ಆಗ್ತೀನಿ ಅನ್ನೋದು ಕಷ್ಟ. ಸೊ ನಿಮ್ಮ ಒಪಿನಿಯನ್ ಏನು ಸರ್, ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ಏನು ಕ್ವಾಲಿಟೀಸ್ ಇರಬೇಕು ಅನ್ನೋಂಥದ್ದು?
ನೋಡಿ, ನಾನು ಹೇಳೋದು ಈಗ ಸ್ವಲ್ಪ ಕಾಂಟ್ರವರ್ಸಿ ಆಗ್ಬೋದು. ಎರಡು ಉದಾಹರಣೆ ನಿಮ್ಗೆ ಕೊಡಬಲ್ಲೆ. ರಘು ಅಂತ ಬಿಗ್ ಬಾಸಲ್ಲಿ ನಮ್ಮಲ್ಲಿದ್ದ ರಘು ವೈನ್ ಸ್ಟೋರ್, ಅಥವಾ ಈ ಇತ್ತೀಚೆಗೆ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ವಿಕಿಪೀಡಿಯಾ ಇರ್ಬೋದು. ಅವ್ರನ್ನ ನೀವು ಅವರ ಕ್ರಿಯೇಟಿವಿಟಿ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್. ಅವರ ಮಾತು, ಅವರು 30 ಸೆಕೆಂಡಿನ 2 ನಿಮಿಷದ ವಿಡಿಯೋ ಅಲ್ಲಿ ಒಂದು ಕಥೆನೇ ಹೇಳ್ಬಿಡ್ತಾರೆ. ವಿಗ್ ಹಾಕ್ಕೊಂಡು, ಹೆಣ್ಮಕ್ಳಿಗೆ 2 ಡಬಲ್ ಆ್ಯಕ್ಟಿಂಗ್ ಮಾಡಿಕೊಂಡು ಎಲ್ಲವನ್ನೂ ಹೇಳ್ಬಿಡ್ತಾರೆ. ಅದೇ ನೀವು ಬಿಗ್ ಬಾಸ್ಗೆ ಅವ್ರನ್ನ ಕರ್ಕೊಂಡೋಗಿ ಅಥವಾ ನೀವೇ ಜನರಲಾಗಿ ಮಾತಾಡಿ, ಸಪ್ಪೆ ಇರ್ತಾರೆ. ಯಾಕೆಂದರೆ ಅವ್ರದ್ದು ಕ್ರಿಯೇಟಿವ್ ಥಿಂಕಿಂಗ್ ವಿಡಿಯೋಗೆ ಯೋಚನೆ ಮಾಡಿ ಮಾತಾಡ್ತಾರೆ. ನಿಜ ಜೀವನದಲ್ಲಿ ಬದುಕಿ ಆ ಮನೇಲಿ ಇರಿ ಅಂದರೆ ಆಗೋದಿಲ್ಲ. ಸೊ ನನಗೆ ಆ ಸೋಷಿಯಲ್ ಮೀಡಿಯಾದಲ್ಲಿ ಹೀರೋ ಆಗಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಹೀರೋ ಆಗಿದ್ದಾರೆ, ಟಿಕ್ ಟಾಕಲ್ಲಿ ಹೀರೋ ಆಗಿದ್ದಾರೆ, ಅವರು ಬಿಗ್ ಬಾಸಲ್ಲಿ ಬದುಕ್ತಾರೆ ಅನ್ನೋದು ಸುಳ್ಳು, ತಪ್ಪು. ಅದು ಅದರಷ್ಟು ಮೂರ್ಖತನ ಯಾವುದೂ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಮುಂಚಿತವಾಗಿ 1 ಅವರ್ ಅಥವಾ 2 ಅವರ್ಸ್ ಅಥವಾ 1 ಡೇ ಮುಂಚೆನೇ ಪ್ಲ್ಯಾನ್ ಮಾಡಿರ್ತೀರ. ನಾನು ಈ ಸ್ಕ್ರಿಪ್ಟ್ ಬೇಕು, ಈ ಥರ ಬ್ಯಾಕ್ಗ್ರೌಂಡ್ ಬೇಕು, ಈ ಥರ ಮ್ಯೂಸಿಕ್ ಬೇಕು, ಈ ಥರ ಒಂದು ಇರೋದನ್ನು ಪರಿಕಲ್ಪನೆ ಮಾಡಿಕೊಂಡು ಆ್ಯಕ್ಟ್ ಮಾಡ್ತೀರಾ. ಅದಕ್ಕೆ ನಿಮ್ಮ ಕ್ರಿಯೇಟಿವಿಟಿನ ಹಾಕ್ತೀರಾ. ಆದರೆ ಬಿಗ್ ಬಾಸ್ ಮನೇಲಿ ಅದ್ರ ಮಾಡೋಕ್ಕಾಗೋದಿಲ್ಲ. ನಮ್ಮಲ್ಲಿ Raghu wine store was a popular outside YouTuber, ವೀಡಿಯೋಸ್ಗಳೆಲ್ಲ ಇತ್ತು. ಮನೆಯಲ್ಲಿ ಆತ ಮನೆ ಜಂಪ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದ. ಕ್ರಮೇಣ ಅವನು ಇಂಪ್ರೂವ್ ಆದ. ನನಗೀಗ ಬೇಡವೇ ಬೇಡ ಅಂತ ಹೇಳುವ ಮನಸ್ಥಿತಿ ರಘು ಅವ್ರದ್ದು. ಸೊ ಆ ರಘು ಮತ್ತು ಈ ಎಕ್ಸಾಂಪಲ್ ಇದೊಂದು ವಿಕಿಪೀಡಿಯಾ, ಅವ್ರು ಬರ್ಬೋದಾ ಅಂತ ಹೇಳಿದ್ರೆ ಖಂಡಿತ ಅವ್ರು ಬಂದರೆ ಅವರಲ್ಲಿ ಇರೋಕ್ಕಾಗೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಇದು ನನ್ನ ಪರ್ಸನಲ್ ಅಭಿಪ್ರಾಯ. I have great respect for Wikipedia and Raghu. I like their content.
Sir, ಇದು ಈ ಕ್ಷಣಕ್ಕೆ ಅಸಂಬದ್ಧ ಅನ್ಸ್ಬೋದು, ಬಟ್ ಬಿಗ್ ಬಾಸ್ ಅಲ್ಲಿ ನೀವು 2 ಸೀಸನ್ ಅಲ್ಲಿ ಏನು ಕಲ್ತ್ರಿ ಸರ್? ಅಂದ್ರೆ ತುಂಬಾ ವರ್ಷ, 2-3 ವರ್ಷ ಆಯ್ತು, ಬಟ್ ಈ ಅಲ್ಲಿ ಹೋದ್ಮೇಲೆ ನಾನು ಈ ಗುಣನ ಕಲ್ತ್ಕೊಂಡೆ ಅಥವಾ ಇದನ್ನ ಕಲ್ತ್ಕೊಂಡೆ ಅದನ್ನ ನನ್ನ ಲೈಫಲ್ಲಿ ಅಳವಡಿಸ್ಕೊಂಡಿದ್ದೀನಿ ಅನ್ನೋದಾದ್ರೆ ಏನು ಸರ್, ಏನು ಕಲಿಸ್ತು ಬಿಗ್ ಬಾಸ್ ಮನೆ?
ಬಿಗ್ ಬಾಸ್ ಮೇಲೆ ಏನು ಕಳಿಸ್ತು ಅಂದರೆ, ಇಲ್ಲಿ ಮಾತಾಡಿದ್ದು ಇನ್ನೊಂದು ಅಲ್ಲಿ ಹೇಳಬಾರ್ದು.
ಯಾಕಂದರೆ ಎಲ್ಲ ಕಡೆ ಕ್ಯಾಮ್ರಾ ಇರುತ್ತೆ, ಅದು ನಮಗೆ ಬರುತ್ತೆ. ನಿಜ ಜೀವನದಲ್ಲಿ ಹಂಗಾಗುತ್ತೆ. ಸೊ ಯಾರೋ ಬಗ್ಗೆ ಯಾರೋ ಇಲ್ಲದೇ ಇದ್ದಾಗ ಹಗುರವಾಗಿ ಮಾತಾಡಿದ್ದು ತುಂಬ ನೆಗೆಟಿವ್ ಆಗುತ್ತೆ. ಸೊ ನಿಮಗೆ ಸೀಮಿತವಾಗಿರ್ತಕ್ಕಂಥ ವಿಷಯಕ್ಕೆ ನೀವು ಮಾತಾಡಬೇಕು. ಅವ್ರ ಮುಂದೆ ಯಾರು ಇರ್ತಾರೋ ಅವ್ರ ವಿಷಯ ಅಷ್ಟೇ ಮಾತಾಡಬೇಕು. ಇಲ್ಲದೇ ಇರೋ ವ್ಯಕ್ತಿ ಬಗ್ಗೆ ಮಾತಾಡಬಾರ್ದು. ಇಲ್ಲದೇ ಇರೋ ವ್ಯಕ್ತಿ ಬಂದಾಗ ಗೊತ್ತಿಲ್ಲ ಅಥವಾ ಅವ್ರನ್ನ ಪ್ರೇಸ್ ಮಾಡಬೇಕು. ನೆಗೆಟಿವ್ ಅಂತೂ ಮಾಡಬೇಡಿ ಲೈಫಲ್ಲಿ. ನಿಮ್ಮ ಸುತ್ತಮುತ್ತ ಇಲ್ಲದೇ ಇರೋ ವ್ಯಕ್ತಿನ ನೀವು ಡಿಫೆಂಡ್ ಮಾಡಿಕೊಂಡ್ರೆ ನಿಮ್ಮಂಥ ಒಳ್ಳೆ ಫ್ರೆಂಡ್ ಯಾರೂ ಇಲ್ಲ. ನಿಮ್ಮ ಸುತ್ತಮುತ್ತ ಇಲ್ಲದೇ ಇರೋ ವ್ಯಕ್ತಿಯನ್ನು ಯಾರು ಬೈತಾ ಇದ್ದರೆ ಅದನ್ನು ನಿಮ್ಗೆ ಗೊತ್ತಿಲ್ಲ ಅಂತ ಸುಮ್ಮನೆ ಇದ್ದರೆ ನೀವು ನಿಜವಾದ ಫ್ರೆಂಡು. ನಿಮ್ಮ ಸುತ್ತಮುತ್ತ ಇಲ್ಲದೇ ಇರತಕ್ಕಂಥ ಫ್ರೆಂಡನ್ನು ಯಾರಾದರೂ ಬೈತಾ ಇದ್ದರೆ ನಿಲ್ಲಿಸು, ಅವ್ರಿಲ್ಲ ಅಂತ ಹೇಳಿ ಅದನ್ನು ತಿಳಿಗೊಳಿಸೋದಿದೆಯಲ್ಲ, ಅದು ಒಳ್ಳೆ ಮನುಷ್ಯತ್ವ. ಇದನ್ನು ನಾನು ಕಲ್ತಿದ್ದೀನಿ. ಸೊ ನನ್ನ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದೀನಿ. ನನ್ನ ಸುತ್ತಮುತ್ತ ನಂಗೆ ಯಾರು ಗೊತ್ತಿಲ್ಲದವ್ರ ಬಗ್ಗೆ ಮಾತಾಡ್ತಾ ಇದ್ರೆ ನಾನು ಅಲ್ಲಿರೋದಿಲ್ಲ. ನನ್ನ ಸುತ್ತಮುತ್ತ ಯಾರು ಇನ್ನೊಬ್ಬರು ಬೈತಾ ಇದ್ದರೆ ಅಥವಾ ಅವ್ರು ತಗೊಳ್ತಾ ಇದ್ದರೆ ನಾನು ಅದನ್ನು ಡಿಫೆಂಡ್ ಮಾಡ್ಕೊತೀನಿ. ಹಾಗಲ್ಲ, ಸುಮ್ಮನೆ ಸುಮ್ಮನೆ ಮಾತಾಡಬೇಡಿ, ಅವ್ರು ಇದ್ದಾಗ ಮಾತಾಡೋಣ, ಹೀಗೆ. ಸೊ ಬಿಗ್ ಬಾಸು ಅಲ್ಲಿ ಕ್ಯಾಮ್ರಾ ಇರುತ್ತೆ, ಇಲ್ಲಿ ಭಗವಂತ ಇರ್ತಾನೆ, ಎಲ್ಲ ಕಡೆ ನೋಡ್ತಾ ಇರ್ತಾನೆ. ಸೊ ಬಿಗ್ ಬಾಸು ದೇವರು, ಅಲ್ಲಿ ಸುದೀಪು, ಅಷ್ಟೇ ವ್ಯತ್ಯಾಸ.
ಸರ್, ಸಿನಿಮಾಗಳ ವಿಚಾರಕ್ಕೆ ಬಂದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಆದಮೇಲೆ ಕನ್ನಡದಲ್ಲಿ ಬೇರೆ ಯಾವ ಪ್ರಾಜೆಕ್ಟ್ಗಳನ್ನು ಒಪ್ಕೊಂಡಿದ್ದೀರಾ? ಜೊತೆಗೆ ಅದರ್ ಲ್ಯಾಂಗ್ವೇಜಸಲ್ಲೂ ಸಿನಿಮಾ ಮಾಡ್ತಿದ್ದೀರಿ ಅಂತ ಕೇಳ್ಪಟ್ಟೆ, ಯಾವ ಸಿನಿಮಾ ಅನ್ನುವಂಥದ್ದು?
ನಾನು ಒಂದು ಮಿಸ್ಟರ್ ಇ ಅಂತ, ಮಿಸ್ಟರ್ ಇ ಅದನ್ನು ಪ್ರೊನೌನ್ಸಿಯೇಷನ್ ಮಾಡಬೇಕಾದ್ರೆ ಮಿಸ್ಟ್ರಿ ಅಂತ ಒಂದು ಸೈನ್ಸ್ ಫಿಕ್ಷನ್ ಮೂವಿ ಹಿಂದಿ, ಕನ್ನಡ, ತಮಿಳಲ್ಲಿ ಬರ್ತಾ ಇದೆ. ಅಲ್ಲಿ ನಾನೊಬ್ಬ ಸೈಂಟಿಸ್ಟಿನ ಪಾತ್ರ. ಈ ಇಬ್ಬರು ಹುಡುಗರನ್ನು ಚಿಕ್ಕ ವಯಸ್ಸಿನಿಂದ ದೊಡ್ಡೋರ್ವರೆಗೂ ಒಂದು ರಾಜಕೀಯ ಪಕ್ಷ ಕಟ್ಟಿ ಒಂದು ದೇಶ ಆಳುವ ಅವರನ್ನು ಟ್ರೈನ್ ಮಾಡಬೇಕು ಅಂತ ಹೇಳಿ ಒಂದು ಸೈನ್ಸ್ ಫಿಕ್ಷನ್. ನನ್ನ ಮೂರು ಶೇಡಲ್ಲಿ ನನ್ನ ಸೈಂಟಿಸ್ಟ್ ಯಂಗರ್ ಲುಕ್ಕು, ಬೆಳೆಸ್ಬೇಕಾದ್ರೆ ಒಂದು ಮಿಡಲ್ ಲುಕ್ಕು, ಅವ್ರು ದೊಡ್ಡವರಾದಾಗ ನನ್ನ ಓಲ್ಡ್ ಲುಕ್ಕು, ಈ ಥರದ್ದು ಮೂರು ಶೇಡ್ ಹಾಕ್ಕೊಂಡು ಮಿಸ್ಟರ್ ಇ ಅಂತ ಹೇಳಿ ಒಂದು ಪಿಕ್ಚರನ್ನು ನಾನು ಮೊನ್ನೆ ಶೂಟ್ ಮಾಡಿ ಕಂಪ್ಲೀಟ್ ಮಾಡಿದೆ. ಅಲ್ಲಿ ಪೋಷಕ ನಟ, ಬಟ್ ಅದು ತುಂಬ ಲೆಂತಿ ಪೋಷಕ ನಟ, ಗಡ್ಡ, ಸೈಂಟಿಸ್ಟು, ಸೈನ್ಸ್ ಫಿಕ್ಷನ್ ತುಂಬ ಚೆನ್ನಾಗಿದೆ. ಆಕಾಶ್ ಅಂತ ಡೈರೆಕ್ಟ್ರು, ಅವರು ಮಾಡಿರ್ತಕ್ಕಂಥ ಇದು ಸ್ಟೋರಿ ತುಂಬ ಪ್ರೀತಿಯಿಂದ ತುಂಬ ಯೋಚನೆ ಮಾಡಿ modern movie, Kannada movie and it's Hindi ಎರಡು ಮಾಡಿರ್ತಕ್ಕಂಥ ಪಿಕ್ಚರು. ಅದ್ರಲ್ಲಿ ಬರ್ತಾ ಇದ್ದೀನಿ ನಾನು ಮಿಸ್ಟರ್ ಇ ಅಂತ. That is the next subject which I am doing.
Sir, ನನ್ನ ಕೊನೆಯ ಪ್ರಶ್ನೆ, ಅದೇ ಬಿಗ್ ಬಾಸ್ಗೆ ಹೇಳಿ ಸೀಸನ್ 11, ಸೊ ಅಲ್ಲಿ ಬರ್ತಕ್ಕಂಥ ಕಂಟೆಸ್ಟೆಂಟ್ಗೆ ನಿಮ್ಮ ಕಡೆಯಿಂದ ಒಂದು ವಿಶು, ಜೊತೆಗೆ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಿ ಈ ಸೀಸನ್ನಿಂದ, ಮತ್ತು ನಿಮ್ಮ ಕಿಚ್ಚ ಬಾಸ್ ಸ್ವ್ಯಾಗ್ ಬಗ್ಗೆ final words.
Bigg Boss 11ರ ಎಲ್ಲ ಕಂಟೆಸ್ಟೆಂಟ್ಸ್ಗೂ ನನ್ನೊಂದು ಕಿವಿ ಮಾತು, ನೀವು ನಿಮ್ಮ ಹಾಗಿರಿ, ಯಾರ ಅನುಕರಣೆ ಮಾಡಬೇಡಿ. ನಿಮಗೇನು ಅನಿಸುತ್ತೋ ಅವಾಗಲೇ ಪಟ್ಟಂತ ಮಾತಾಡಿ. ಕ್ಯಾಮ್ರಾ ಎಲ್ಲ ಕಡೆ ಇದೆ, ಬಾಯಿಂದ ತೆಗೆದು ಮಾತಾಡಿದ್ರೇ ನಿಮ್ಮ ವಿಷಯ ಗೊತ್ತಾಗೋದು. ಆಗುವ ಅನ್ಯಾಯದ ಬಗ್ಗೆ ಮಾತಾಡಿದ್ರೆ ನೀವು ಸರಿ ಅನ್ಸ್ಕೊತೀರಾ. ಆಗುವ ಅನ್ಯಾಯದ ಬಗ್ಗೆ ಸುಮ್ಮನೆ ಕೂತ್ಕೊಂಡ್ರೆ ಆ ಅನ್ಯಾಯಕ್ಕೂ ನಿಮಗೂ ಸಂಬಂಧ ಇದೆ, ನೀವು ಅದನ್ನು ಸಮರ್ಥನೆ ಮಾಡ್ಕೊತಾ ಇದ್ದೀರಾ ಅಂತ ಆಗತ್ತೆ. ನ್ಯಾಯ ನೀತಿಯಿಂದ ಬದುಕಿದ್ರೆ ಜನರಿಗೆ ಹತ್ರ ಆಗ್ತೀರಾ, ಎಮೋಷನಿಂದ ಬದುಕಿದ್ರೆ ಹತ್ರ ಆಗ್ತೀರಾ. ನಿಮ್ಮ ನೈಜ ಕಷ್ಟದ ಕತೆಗಳನ್ನು ನೀವು ಯಾವುದೇ ಒಂದು ಶೋ ಆಫ್ ಇಲ್ದೇ ಜನರಿಗೆ ಹೇಳಿದ್ರೆ ಹತ್ರ ಆಗ್ತೀರಾ. ಯಾಕೆಂದರೆ ಬಹುಸಂಖ್ಯಾ ಜನರು ತುಂಬ ಕಷ್ಟದಿಂದ ಮೇಲ್ ಬಂದಿರ್ತಾರೆ. ನೀವು ಅವರಲ್ಲಿ ಒಬ್ಬರಾಗಿರ್ಬೇಕು ಅಂತ ಹೇಳಿದ್ರೆ ನೀವು ಅವ್ರ ಥರನೇ ಬದುಕಬೇಕು. ಆಡಂಬರದ ಆಟ ಇಲ್ಲಿ ನಡೆಯೋದಿಲ್ಲ. ನೈಜತೆಯಿಂದ ಬದುಕಿದ್ರೆ ನಿಮಗೆ ಅಲ್ಲಿ ಬದುಕಿದೆ. 100 ದಿನ ಮೇಲೆ ನನಗೆ ಗೊತ್ತಿರೋ ಪ್ರಕಾರ ಈ ಸಲ ಬಿಗ್ ಬಾಸ್ 125 ದಿನದ ಒಂದು ಎಪಿಸೋಡ್ ಆಗಿರುತ್ತೆ, ಎಕ್ಸ್ಟೆಂಡೆಡ್ ಬಿಗ್ ಬಾಸ್ ಆಗಿರುತ್ತೆ. ಆ 125 ದಿನ ಹೊರ ಜಗತ್ತಿನ ಯಾವುದೇ ಕಾಂಟ್ಯಾಕ್ಟ್ ಇಲ್ಲದೆ, ಮೊಬೈಲ್ ಇಲ್ಲದೆ, ಇನ್ಫಾರ್ಮೇಷನ್ ಇಲ್ಲದೆ, ಫ್ಯಾಮ್ಲಿ, ಫ್ರೆಂಡ್ಸು, ರಿಲೇಟಿವ್ಸ್ ಇಲ್ಲದೇ ಬದುಕೋದೊಂದು ಛಲ ಇದೆಯಲ್ಲ, ಆ ಛಲವನ್ನು ಸಾಧಿಸಿ ಜನರ ಮನೆಯ ಮಾತಾಗಿ ಆಚೆ ಬನ್ನಿ. ನಿಮಗೆ ಒಂದು ವರ್ಷ ನಿಮ್ಮನ್ನು ರಾಜರ ಥರ ನೋಡ್ಕೊತಾರೆ, ಆಮೇಲೆ ಕಮ್ಮಿ ಆಗೋಗುತ್ತೆ, ಅದು ಬೇರೆ ವಿಷಯ. ಹೊಸ ಸೀಸನ್ ಬಂದಾಗ ಜನ ಮರ್ತೋಗ್ಬಿಡ್ತಾರೆ.
ಸರ್, ಅದಕ್ಕೊಂದು ಕ್ರಾಸ್ ಕ್ವಶನ್ ಏನಂದ್ರೆ, ಬಿಗ್ ಬಾಸ್ಗೆ ಹೋಗಿ ಬಂದ ತಕ್ಷಣ ನಾವು ಹೊಸ ಬದುಕು ಸಿಕ್ಬಿಡುತ್ತೆ, ನಾವು ಇನ್ಮೇಲೆ ರಾಯಲ್ ಆಗಿ ಬದುಕ್ಬೋದು, ಅದರಿಂದ ಇನ್ನೊಂದನ್ನ ನಾವು ಬದುಕು ಕಟ್ಕೊಳ್ಳೋದಕ್ಕೆ ಬಿಗ್ ಬಾಸ್ ಒಂದು ವೇದಿಕೆ ಆಗುತ್ತೆ. ಅಫ್ಕೋರ್ಸ್ ಎಷ್ಟೋ ಜನ ಬದುಕು ಕಟ್ಕೊಂಡಿದ್ದಾರೆ, ಬಟ್ ಬಿಗ್ ಬಾಸ್ಗೆ ಹೋಗಿ ಬಂದಿರೋರು ಎಷ್ಟೋ ಜನ ಇವತ್ತಿಗೂ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅಂದ್ರೆ ಅವ್ರ ಸಿನಿಮಾ, ಸೀರಿಯಲ್ಲು ಯಾವುದೇ ಒಂದು ಇದು ಕೂಡ ಅವ್ರಿಗೆ ಆಪರ್ಚುನಿಟಿ ಸಿಗ್ತಾ ಇಲ್ಲ. ಸೊ ಹೆಂಗ್ ಡಿಫೈನ್ ಮಾಡ್ತೀರಿ ಸರ್ ಈ ಬಿಗ್ ಬಾಸ್ ವೇದಿಕೆನ?
ನೋಡಿ, ನನಗೆ ಬಿಗ್ ಬಾಸು ಕೇವಲ ಸಾಮಾಜಿಕ ಹೋರಾಟಗಾರ, ಇವ್ರ ಕೇಸ್ ದಾವೆ ಹಾಕಿದ್ರು, ಸಂಬರ್ಗಿನವ್ರು ದಾವೆ ಹಾಕಿದ್ರು, ಸಂಬರ್ಗಿ ಬರೇ ನ್ಯೂಸ್ ಪೇಪರಲ್ಲಿ ಎಲ್ಲೋ ಸಂಬರ್ಗಿ, prashanth sambargi ಅಂತ ಬರ್ತಾಯಿತ್ತು, ಆ ಮುಖವಾಡ ಗೊತ್ತಿರಲಿಲ್ಲ. ನನಗೆ ಬಿಗ್ ಬಾಸ್ ಬೇಕಾಗಿತ್ತು, ಯಾಕಂದರೆ ನಾನು ಮಾಡುವ ಕೆಲಸ ಒಂದು ಫೇಸ್ ಯಾವುದೊಂದು ಬೇಕಾಗಿತ್ತು. ನಾನು ಮಾಡುವ ಅನೇಕ ಹೋರಾಟ, BDA ಒತ್ತುವರಿ ಆಗಿರ್ಬೋದು, ಲೇಕ್ ಎನ್ಕ್ರೋಚ್ಮೆಂಟ್ ಆಗಿರ್ಬೋದು, ಎಷ್ಟು ಕೆಲಸಗಳು ಮಾಡಿದ್ದೇವೆ ನಾವು. ಅದಕ್ಕೆ ನಮ್ಮದು ಬರೀ ಕೇಸ್ ಹಾಕಿದ್ದೀವಿ, ಅದು ಯಾರೂ ಒಂದು ಗೊತ್ತಿರಲಿಲ್ಲ. ಅದು ತುಂಬ ವಯಸ್ಸಾದ ವ್ಯಕ್ತಿನ, ಚಿಕ್ಕ ಹುಡುಗಾನ, ಏನು ಗೊತ್ತಿಲ್ಲ, ಅದಕ್ಕೊಂದು ಫಿಗರ್ ಫೇಸ್ ಇರಲಿಲ್ಲ. ನಮಗೆ ಬಿಗ್ ಬಾಸ್ ಬೇಕಾಗಿತ್ತು. ನಮಗೆ ಬಿಗ್ ಬಾಸಿಂದ ದುಡ್ಡು ಬರುತ್ತೆ, ನಾವು ಆ್ಯಕ್ಟಿಂಗ್ ಹೋಗ್ತೀವಿ, ನಾವು ಪಿಕ್ಚರಲ್ಲಿ ಮಾಡ್ತೀವಿ ಅನ್ನೋದು ಆಸೆಯಿಂದಲ್ಲ. ಜನರಿಗೆ ನಾವು ಮಾಡುವ ಕೆಲಸ ಹತ್ರ ಆಗಬೇಕು, ಮುಂದೆ ಮಾಡುವ ಕೆಲಸಕ್ಕೆ ನಮಗೆ ಈಸಿ ಆಗಬೇಕು ಅನ್ನೋದಕ್ಕೆ ನಾವು ಬಿಗ್ ಬಾಸ್ ಆಯ್ಕೆ ಮಾಡ್ಕೊಂಡ್ವಿ. ಆದರೆ ಬಿಗ್ ಬಾಸಿಂದ ಒಂದು ಬದುಕು ಕಟ್ಕೋತಾರೆ ಅಂತ ಹೇಳೋದು ಅದು ಸುಳ್ಳು, ನಿಮ್ಮ ಟ್ಯಾಲೆಂಟ್ ಮೇಲೆ ಆಗುತ್ತೆ. ಯಾಕೆಂದರೆ ಬಿಗ್ ಬಾಸನ್ನು ನಿಮ್ಮನ್ನು ಪಾಪ್ಯುಲರ್ ಮಾಡುತ್ತೆ, 6 ತಿಂಗಳಿಂದ ಒಂದು ವರ್ಷವರೆಗೂ ನಿಮ್ಮ ಪಾಪ್ಯುಲರ್ ಮಾಡುತ್ತೆ. ಆ ಟೈಮಲ್ಲಿ ನೀವು ಪಿಕ್ಚರ್ಗಳನ್ನು ಮಾಡಿ, ಹೆಚ್ಚು ಟಿವಿಗಳನ್ನು ಮಾಡಿ, ನೀವು ಕೆಲಸಕ್ಕೆ ತೊಡಸ್ಕೊಂಡ್ರೆ, ನೀವು ಕೇವಲ ನಾನು ಸ್ವರ್ಗದಲ್ಲೇ ನನಗೆ ಪಬ್ಲಿಸಿಟಿಯಲ್ಲೇ ನನಗೆ ಇಂಟರ್ವ್ಯೂಗಳೇ ಕೊಡ್ತಾ ಇದ್ದೀನಿ, ನನಗೆ ಅದೇ ಆಗುತ್ತೆ, ನಿಮ್ಗೆ ಆಗೋದಿಲ್ಲ. ದಯವಿಟ್ಟು you have to come out and work, start projects, you have to be part of web series, ಏನೋ ಕಾಣಿಸ್ಕೊತಾ ಇರಬೇಕು. ಜೋ ದಿಕ್ತಾ ಹೇ ಓ ಬಿಕ್ತಾ ಹೇ, ನೀವು ಕಾಣಿಸ್ಕೊಂಡಿದ್ದಾಗಲೇ ಜಾಸ್ತಿ ಆಗೋದು. ಸೊ ಲೈಫ್ ಹಾಳಾಗಿದೆ ಅನ್ನೋದು ಅದಕ್ಕೆ ನಾನು ನಂಬೋದಿಲ್ಲ. ಪ್ರಾಬಬ್ಲಿ ಅವ್ರಿಗೆ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಲಿ ಇಲ್ಲದೇ ಇರ್ಬೋದು, ಬೇರೆ ಇಂಡಸ್ಟ್ರಿಯಲ್ಲಿ ಅವ್ರು ಸಕ್ಸಸ್ಫುಲ್ ಆಗಿರ್ತಾರೆ. ಸಕ್ಸಸ್ ಆಫ್ ಅ ಪರ್ಸನ್ ಬರೀ ಟಿವಿಯಲ್ಲಿ, ಪಿಕ್ಚರಲ್ಲಿ, ಟಿವಿ ಸೀರಿಯಲ್ ಮಾಡಿದ ತಕ್ಷಣ ಸಕ್ಸಸ್ ಅನ್ನೋದು ತಪ್ಪು. ನನ್ನ ರಿಯಲ್ ಎಸ್ಟೇಟ್ ಉದ್ಯಮದಲ್ಲೇ ಫಿಲಿಮ್ ಸ್ಟಾರ್ ಮಾಡೋರ್ಗಿಂತ ಹೆಚ್ಚು ನಾವು ದುಡ್ಡು ಮಾಡ್ತೀವಿ. ಸೊ ಅದು ಸಕ್ಸಸ್ ಅನ್ನು ಹೇಳೋಕೆ ಪಿಕ್ಚರಲ್ಲಿ ಕಮ್ಮಿ ಮಾಡ್ತೀವಪ್ಪ ನಾವು. ನಾವು ಪಿಕ್ಚರಲ್ಲಿ ಬರೋಲ್ಲ, ಯಾಕಂದರೆ ಆ ಟೈಮು, ಆ ಇದು, ಆಮೇಲೆ ನಮ್ಮದು ಕೋರ್ಟ್ ಕೇಸ್ಗಳು, ಟ್ರಾವೆಲಿಂಗು, ನಾವು ಪಿಕ್ಚರ್ ಮಾಡೋದಿಲ್ಲ. ಎಷ್ಟೊಂದು ಪಿಕ್ಚರ್ ಬರ್ದು ಕರೆದು ಕರೆದು ಕೊಡ್ತಾರೆ, ಇನ್ಸ್ಪೆಕ್ಟರ್ ಪಾತ್ರ ಇದೆ, MLA ಪಾತ್ರ ಇದೆ, ಬಂದು ಮಾಡಿ ಅಂತ. ಅವ್ರು ಕೊಡೋ 25,000 30,000ದಲ್ಲ, ಅದು ನಾನು ಕಮ್ಮಿ ಅಂತ ಹೇಳ್ತಾ ಇಲ್ಲ. ಅದನ್ನು ನಾನು ಎಲ್ಲೂ ತೊಗೊಂಡು ಹೋಗೋದಿಲ್ಲ. ಅದಕ್ಕಿಂತ ಹೆಚ್ಚು ನನ್ನ ಉದ್ಯೋಗ ಇದೆ, ನನ್ನ ರಿಯಲ್ ಎಸ್ಟೇಟ್ ಇದೆ, ಕನ್ಸ್ಟ್ರಕ್ಷನ್ ಇದೆ, ಲಾ ಇದೆ, ಇದೆಲ್ಲ ಮಾಡ್ಕೊಂಡಿರ್ಬೇಕು, ನಮ್ಗೆ ಅದು ಹೆಚ್ಚು ಸಕ್ಸಸ್ ಸಿಗುತ್ತೆ. ಸೊ ಕೇವಲ ಮಾಧ್ಯಮದಲ್ಲಿ, ಪಿಕ್ಚರ್ಗಳಲ್ಲಿ, ಟಿವಿಗಳಲ್ಲಿ ಬಂದರೆ ಸಕ್ಸಸ್ ಅನ್ನೋ ಭ್ರಮೆ ಇದ್ದರೆ ಅದು ದಯವಿಟ್ಟು ತಲೆಯಿಂದ ತೆಗೆದಾಕಿ.
Thank you so much sir, ಜಾಸ್ತಿ ಟೈಮ್ ಕೊಟ್ಟು ನಮ್ಮ ಜೊತೆ ಮಾತಾಡಿದ್ದಕ್ಕೆ thank you so much. ಇದಿಷ್ಟು prashanth sambargi ಸರ್ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.